ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಒಬ್ಬ ಬಡ ಕುಟುಂಬದ ರೈತನ ಮಗ ಮತ್ತು ಅದೇ ಊರಿನ ಜಮೀನ್ದಾರನ ಮಗಳು ಪರಸ್ಪರ ಪ್ರೀತಿಸುತ್ತಿದ್ದರು. ಆ ಹುಡುಗಿ ಹುಡುಗನಿಗೆ ತನ್ನನ್ನು ವಿವಾಹ ಮಾಡಿಕೊಡಲು ತನ್ನ ತಂದೆಯನ್ನು ಕೇಳುವಂತೆ ಅವನಿಗೆ ಒತ್ತಾಯಿಸುತ್ತಿದ್ದಳು. ಆದರೆ ರೈತನ ಮಗ ಜಮೀನ್ದಾರನ ಮನೆ ಮುಂದೆ ಹೋಗಲು ಹೆದರುತ್ತಿದ್ದ. ಆದರೂ ಒಂದು ದಿನ ಧೈರ್ಯ ಮಾಡಿ ಜಮೀನ್ದಾರರ ಮುಂದೆ ನಿಂತು, ನಾನು ನಿಮ್ಮ ಮಗಳನ್ನ ಬಹಳ ಪ್ರೀತಿಸುತ್ತಿದ್ದೇನೆ, ವಿವಾಹ ಮಾಡಿಕೊಡಿ ಎಂದ. ಜಮೀನ್ದಾರ ಆ ಹುಡುಗನ ಮುಖ ನೋಡಿ ಮತ್ತೆ ಹೇಳಿದ, ಆಯಿತು, ನನ್ನದೊಂದು ಪರೀಕ್ಷೆ ಇದೆ, ಅದರಲ್ಲಿ ನೀನು ಗೆದ್ದರೆ ನನ್ನ ಮಗಳನ್ನ ನಿನಗೆ ಕೊಟ್ಟು ಮದುವೆ ಮಾಡಿಕೊಡುತ್ತೇನೆ ಎಂದ. ಯುವಕನಿಗೆ ತುಂಬ ಸಂತೋಷವಾಯಿತು. ನಾನು ಪ್ರೀತಿಸಿದ ಹುಡುಗಿಯನ್ನ ಮದುವೆ ಮಾಡಿಕೊಡುವುದಾದರೆ ಎಂತಹ ಕಠಿಣ ಕೆಲಸವಿದ್ದರೂ ಹೇಳಿ, ನಾನು ಮಾಡುತ್ತೇನೆ ಎಂದು ಮನದಲ್ಲೇ ಅಂದುಕೊಂಡು ಖುಷಿಯಿಂದ ಏನು ಎಂದು ಕೇಳಿದ. ಜಮೀನ್ದಾರ ಹುಡುಗನಿಗೆ ಹೇಳಿದ, ಈಗ ನೀನು ಹೋಗಿ ನನ್ನ ಹೊಲದ ಬಳಿ ಎತ್ತು ಕಟ್ಟುವ ಕೊಟ್ಟಿಗೆ ಬಳಿ ನಿಂತುಕೋ. ನನ್ನ ಹತ್ತಿರ 3 ಗೂಳಿಗಳಿವೆ, ನಾನು ಅವುಗಳನ್ನು ಒಂದೊಂದಾಗಿ ಹೊರಗೆ ಬಿಡುತ್ತೇನೆ. ಅಲ್ಲೇ ಕಾದು ನಿಂತಿರುವ ನೀನು ಮೂರರಲ್ಲಿ ಒಂದು ಗೂಳಿಯ ಬಾಲ ಹಿಡಿದರೆ ನನ್ನ ಮಗಳನ್ನ ನಿನಗೇ ಕೊಟ್ಟು ಮದುವೆ ಮಾಡುತ್ತೇನೆ ಎಂದನು. ರೈತನ ಮಗನಿಗೆ ತುಂಬ ಖುಷಿಯಾಯಿತು. ಎತ್ತು, ಎಮ್ಮೆ, ಹಸುಗಳನ್ನು ನಿಭಾಯಿಸೋದು ನನಗೆ ನಿತ್ಯದ ಕೆಲಸ, ಅದೇನ್ ಮಹಾ ಕಷ್ಟದ ಕೆಲಸವಲ್ಲ ಅಂದುಕೊಂಡು ಆಯಿತು, ನಾನು ಗೂಳಿಯ ಬಾಲ ಹಿಡಿಯುತ್ತೇನೆ ಎಂದು ಜಮೀನ್ದಾರನ ಹೊಲದ ಕಡೆ ಹೊರಟನು. ಹೊಲದಲ್ಲಿ ಕೊಟ್ಟಿಗೆಯಲ್ಲಿ ಗೂಳಿಗಳನ್ನು ಕಟ್ಟಿದ್ದನು. ಸ್ವತಃ ಜಮೀನ್ದಾರನೇ ಬಂದು ಪಕ್ಕದ ಓಣಿಯ ಗೇಟು ತೆರೆದು ಕಟ್ಟಿದ್ದ ಒಂದು ಗೂಳಿಯ ಕಣ್ಣು ಬಿಚ್ಚಿ ಓಣಿಯಲ್ಲಿ ಬಿಟ್ಟನು. ಅದು ಬಿರುಗಾಳಿಯಂತೆ ಬಂದಿತು. ಸ್ವಲ್ಪ ದೂರದಲ್ಲಿ ಗೂಳಿ ಬರುವುದನ್ನೇ ನೋಡುತ್ತಾ ಮರದ ಹತ್ತಿರ ನಿಂತಿದ್ದ ಹುಡುಗ ಆನೆಯಂತಿರುವ ಗೂಳಿ ಗಾತ್ರ ಯಾರನ್ನ ಗುದ್ದಿ ಸಾಯಿಸಲಿ ಎಂಬಂತೆ ಓಡಿ ಬರುವುದನ್ನ ನೋಡೇ ಹೆದರಿದ ಹುಡುಗ, ಅಯ್ಯಯ್ಯಪ್ಪ, ಈ ಗೂಳಿ ಸಹವಾಸವೇ ಬೇಡ, ಇನ್ನೂ 2 ಅವಕಾಶವಿದೆ, ಎರಡನೇ ಗೂಳಿಯ ಬಾಲ ಹಿಡಿಯುತ್ತೇನೆ ಮನಸ್ಸಿನಲ್ಲಿ ಅಂದುಕೊಂಡು ಬರುತ್ತಿದ್ದ. ಮೊದಲ ಗೂಳಿಗೆ ತಾನು ಕಾಣದಂತೆ ಮರದ ಹಿಂದೆ ಅಡಗಿ ಕುಳಿತು ದೈತ್ಯಾಕಾರದ ಗೂಳಿಯಿಂದ ತಪ್ಪಿಸಿಕೊಂಡ. ಹುಡುಗಿಯ ತಂದೆ ಜಮೀನ್ದಾರ ಈಗ ಎರಡನೇ ಗೂಳಿಯನ್ನ ಬಿಟ್ಟನು. ಮರದ ಹಿಂದೆ ನೋಡುತ್ತಿದ್ದ ಯುವಕ ಇದನ್ನ ನೋಡಿ ಜಂಗ ಬಲವೇ ಉಡುಗಿ ಹೋಯಿತು. ನಿಜಕ್ಕೂ ಬೆದರಿ ನಡುಗಿದ. ಇದು ಮೊದಲ ಗೂಳಿಗಿಂತ 2 ಪಟ್ಟು ಜೋರಾಗಿತ್ತು. ನೋಡಿದರೆ ಕೈಕಾಲು ನಡುಕ ಹುಟ್ಟಿಸುವಂತಿತ್ತು. ಇನ್ನು ಇದರ ಬಾಲ ಹಿಡಿಯುವ ಮಾತೆಲ್ಲಿ? ಹುಡುಗ ಯೋಚಿಸಿದ, ಈ ಗೂಳಿ ಬೇಡಪ್ಪ, ನನ್ನ ಜೀವ ಉಳಿದರೆ ಸಾಕು, ಇನ್ನು ಮೂರನೇ ಗುಳಿ ಇದೆಯಲ್ಲ, ಅದರ ಬಾಲವನ್ನ ಈ ಸಲ ಹಿಡಿದೇ ಬಿಡುತ್ತೇನೆ ಎಂದು ಮನದಲ್ಲಿ ನಿಶ್ಚಯಿಸಿ ಆ ಗೂಳಿ ಬರುವುದನ್ನ ಕಾಯುತ್ತಾ ಹೆದರಿಕೆಯಿಂದ ಮರ ಹತ್ತಿ ಕುಳಿತನು.
ಈಗ ಜಮೀನ್ದಾರ ತನ್ನ ಕೊಟ್ಟಿಗೆಯಿಂದ ಮೂರನೇ ಗೂಳಿಯನ್ನ ಬಿಟ್ಟ. ಈಗ ಬಂದ ಗೂಳಿಯನ್ನ ನೋಡಿ ಹುಡುಗನಿಗೆ ಖುಷಿಯಾಯಿತು. ಯಾಕಂದ್ರೆ ಬಡಕಲಾಗಿ ಪೀಚಾಗಿತ್ತು, ಅದಕ್ಕೆ ನಡೆಯಲು ಆಗುತ್ತಿರಲಿಲ್ಲ, ಅಲ್ಲಲ್ಲಿ ನಿಂತು ಬರುತ್ತಿತ್ತು. ಈ ಹುಡುಗ ಮರದಿಂದ ಇಳಿದು ಓಡಿ ಹೋದವನೇ ಗೂಳಿ ಓಣಿಯಿಂದ ಈಚೆಗೆ ಬರುತ್ತಿದ್ದಂತೆ ಅದರ ಮೇಲೆ ಹಾರಿ ಬಾಲ ಹಿಡಿಯಲು ಹೋದ. ಆದರೆ ಆ ಗೂಳಿಗೆ ಬಾಲವೇ ಇರಲಿಲ್ಲ. ಎಲ್ಲವನ್ನ ಗಮನಿಸುತ್ತಿದ್ದ ಜಮೀನ್ದಾರ ಮುಂದೆ ಬಂದು ಆ ಹುಡುಗನಿಗೆ ಹೇಳಿದ, ನಾನು ಕೊಟ್ಟ ಪರೀಕ್ಷೆಯಲ್ಲಿ ನೀನು ಸೋತು ಹೋದೆ, ನನ್ನ ಮಗಳನ್ನ ಮದುವೆ ಮಾಡಿಕೊಡುವುದಿಲ್ಲ ಎಂದು ಮನೆಗೆ ಕಳುಹಿಸಿದ. ನಮ್ಮ ಜೀವನದಲ್ಲೂ ಇಂತಹ ಕಷ್ಟ ಹಾಗೂ ಸರಳ ಅವಕಾಶಗಳು ಬರುತ್ತವೆ. ಒಂದೊಳ್ಳೆ ಅವಕಾಶ ಸಿಕ್ಕಾಗ ಅದನ್ನು ಹಿಡಿದಿಟ್ಟುಕೊಳ್ಳಬೇಕು. ಕೈಬಿಟ್ಟರೆ ಮತ್ತೊಂದು ಅವಕಾಶ ಸಿಗದಿರಬಹುದು. ಇಂದಿನ ದೊಡ್ಡ ಸಮಸ್ಯೆ ವಿವಾಹ. ಅವಿವಾಹಿತ ಹೆಣ್ಣು ಗಂಡುಗಳು ಒಬ್ಬರನ್ನೊಬ್ಬರು ಒಪ್ಪಿ ವಿವಾಹವಾಗುವುದು ಕಷ್ಟವಾಗಿದೆ. ನಾ ಬಿಡೆ ನೀ ಕೊಡೆ ಅನ್ನುವಂತೆ ಜನ ನೋಡಿ ಹುಬ್ಬೇರಿಸುವಂತಹ ವಧುವರ ಸಿಗುವುದು ಕಷ್ಟ. ಒಂದು ಅಂದಾಜಿನಲ್ಲಿ ಮನಸ್ಸಿಗೆ ಒಪ್ಪಿದವರನ್ನ ವಿವಾಹವಾಗಿ ಒಬ್ಬರಿಗೊಬ್ಬರು ಜವಾಬ್ದಾರಿಯನ್ನು ಅರಿತು ಬಾಳಿದರೆ ಅದೇ ಸುಖ ಸಂಸಾರದ ಸೂತ್ರವಾಗುತ್ತದೆ. ಸ್ನೇಹ, ಪ್ರೀತಿ ಮತ್ತು ಸಂಬಂಧಗಳು ಅರ್ಥಪೂರ್ಣವಾಗಲು ನಿಷ್ಠೆ ಮತ್ತು ಹೊಣೆಗಾರಿಕೆ ಅತ್ಯವಶ್ಯಕ. ದೇಹ ಮನಸ್ಸುಗಳನ್ನು ಬಳಸಿ ತಾತ್ಕಾಲಿಕ ಸಂಬಂಧಗಳ ಗಡಿ ಮೀರಿ ಹೋದಾಗ ಜೀವನದಲ್ಲಿ ಖಾಲಿತನ ಮಾತ್ರ ಉಳಿಯುತ್ತದೆ. ಹಣ, ಹುದ್ದೆ, ಸ್ವಾತಂತ್ರ್ಯ ಇವುಗಳ ಮೇಲೆ ಸಂಸಾರ ನಿರ್ಮಿಸಲು ಯತ್ನಿಸಿದರೆ ನಿಷ್ಠೆ ಇಲ್ಲದ ಸಂಬಂಧಗಳು, ಭರವಸೆ ಇಲ್ಲದ ಪ್ರೀತಿ ಬಹಳ ಬೇಗ ಮುರಿಯುತ್ತದೆ. ವಿವಾಹ ಎಂಬ ಸಾಮಾಜಿಕ ಬಾಂಧವ್ಯ ಕೇವಲ ಆಚರಣೆಯಲ್ಲ, ಅದು ಭರವಸೆ, ನಿಷ್ಠೆ, ಹೊಣೆಗಾರಿಕೆ ಮತ್ತು ಸಮಾಜದ ಒಗ್ಗಟ್ಟಿಗೆ ಅಗತ್ಯವಾದ ಅಡಿಪಾಯ. ಇವು ಇಲ್ಲದ ಸಂಬಂಧಗಳು ತಾತ್ಕಾಲಿಕ ಸಂತೋಷ ಕೊಡುವುದು, ದೀರ್ಘಕಾಲದಲ್ಲಿ ನೋವು ಮತ್ತು ಪಶ್ಚಾತ್ತಾಪ ಮಾತ್ರ ಉಳಿಯುತ್ತದೆ. ನೀನು ನಿನ್ನನ್ನೇ ನಿನ್ನಿಂದ ಮೇಲಕ್ಕೆತ್ತಿಕೊಳ್ಳಬೇಕು. ನೀನು ನಿನ್ನ ಶತ್ರುವೂ ಆಗಬಹುದು, ಸ್ನೇಹಿತನೂ ಆಗಬಹುದು. ಎಲ್ಲವೂ ನಿನ್ನ ಮನಸ್ಸಿನ ಮೇಲೆ ನಿರ್ಧಾರವಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಕಥೆ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.